I was yours, you were mine. But it's time to.
ನಮಸ್ಕಾರ. ಇವಾಗ ಮತ್ತೆ ಆಯಿಲೆಲ್ಲ ರೆಡಿಯಾಗಿದೆ. ಈ ಸಲನೂ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಆಯಿಲ್ ಮಾಡಿದ್ದೀನಿ. ಈ ಆಯಿಲ್ ಬಗ್ಗೆ ಡೀಟೇಲ್ಸ್ ಎಲ್ಲನೂ ನಾನು ನಿಮಗೆ ಪ್ಲೇ ಲಿಸ್ಟಲ್ಲಿ ಎಲ್ಲ ವಿಡಿಯೋ, ಪ್ರಿಪ್ರೇಷನ್ ವಿಡಿಯೋ ಎಲ್ಲ ಹಾಕಿದ್ದೀನಿ. ಮತ್ತು ಈ ಆಯಿಲ್ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ ಹಾಗೂ ಒಳ್ಳೆ ರಿಸಲ್ಟ್ ಬರ್ತಾಯಿದೆ ಅಂತಲೂ ನಿಮಗೆ ಗೊತ್ತು. ಈ ಕಾಣಿಸ್ತಾ ಇರೋ ಈ ವಾಟ್ಸಪ್ ನಂಬರಲ್ಲಿ ಮೆಸೇಜ್ ಮಾಡಿದ್ರೆ ಆಯಿಲು ನಿಮಗೆ ಖಂಡಿತ ತಲುಪುತ್ತೆ. ಹಾಗೂ ಈಗ ಹೊಸ ಮತ್ತೆ ಯುಗಾದಿ ಹಬ್ಬಕ್ಕೆ ಆಫರು, ಒಂದು ಹಾಫ್ ಲೀಟ್ರ್ ಎಣ್ಣೆ ಮತ್ತು ಒಂದು ನೀಮ್ ಕೂಮ್ ಕಾಂಪ್ಲಿಮೆಂಟ್ರಿ, 1/4 kg bath powder, face pack powder, hair wash powder ಹಾಗೂ ಹೇರ್ ಪ್ಯಾಕ್ ಇಷ್ಟನ್ನು ಕೂಡ 1999 ರುಪೀಸ್ಗೆ, ಅಂದರೆ ಕೊರಿಯರ್ ಚಾರ್ಜು ಎಕ್ಸ್ಟ್ರಾ ಆಗುತ್ತೆ, ಸಿಗುತ್ತೆ. ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ.
ಇದೆಲ್ಲ ಪ್ಯಾಕ್ ಮಾಡ್ತಾ ಇರೋದು ಒಂದು ದಿವಸದ ಆರ್ಡ್ರು. ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಎಲ್ಲರೂ. ಹಾಗೂ ಈ ಆಯಿಲು ಮತ್ತು ನನ್ನ ಪ್ರಾಡಕ್ಟ್ಸ್ ಎಲ್ಲರಿಗೂ ಕೂಡ ಯೂಸ್ ಆಗ್ತಾಯಿದೆ. ಹಾಗೆ ನನ್ನ ಅಂಗಾಯ ಪುಡಿಗೆ ಹಾಫ್ kg, 1 kg ಹಾಗೆಲ್ಲ ಆರ್ಡ್ರ್ ಬರ್ತಾಯಿದೆ. ಹೊಸದು ಅದು ಸ್ಟಿಕ್ಕರ್ ಬೇರೆಯೂ ರೆಡಿ ಆಯಿತು. ಅಂಗಾಯ ಪುಡಿ ಎಲ್ಲರಿಗೂ ಹೆಲ್ಪ್ ಆಗ್ತಾಯಿದೆ. ಎಸ್ಪೆಷಲಿ ಲಿವರ್ ಪ್ರಾಬ್ಲಮ್ ಅವ್ರಿಗೆ, ಡಯಾಬಿಟೀಸ್ ಅವ್ರಿಗೆ, ಆಮೇಲೆ ಇಂಡೈಜೆಷನ್ ಇರೋರಿಗೆ, ಇಮ್ಯುನಿಟಿ ಕಮ್ಮಿ ಇರೋರಿಗೆ ಎಲ್ಲರಿಗೂ ಈ ಥರ ತುಂಬ ಮೆಸೇಜ್ಗಳು ಬರ್ತಾಯಿದೆ. ನಾನು ನಿಮಗೆ ಇಲ್ಲಿ ಒಂದು ಪೋಸ್ಟ್ ಮಾಡಿದ್ದೀನಿ ಅಷ್ಟೇ, ಲಾಂಗ್ ಇದಾಗ್ಬಿಡುತ್ತೆ ಜಾಸ್ತಿ ಅಂತ ಅಂದ್ಬಿಟ್ಟು. ಸೊ ಇನ್ನೂ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಕೊಡ್ತೀನಿ. ಸೊ ಎಲ್ಲ ಪ್ಯಾಕ್ ಆಯಿತು ಪ್ರಾಡಕ್ಟ್ಸ್ ಎಲ್ಲರೂ. ಸೊ ಕೊರಿಯರ್ ಅವರು ಕೂಡ ತೊಗೊಂಡು ಹೋಗ್ತಾ ಇದ್ದಾರೆ. ಹಾಗೆ ಈ ಸಲ ಯುಗಾದಿ ಆಫರ್ ಏನು ಅಂತ ಎಲ್ಲರೂ ಕೇಳಿದ್ರು. 250 ಗ್ರಾಮು ಫೇಸ್ ಪ್ಯಾಕು, 250 gram hair pack, bath powder, hair washing powder, ಅರ್ಧ ಲೀಟ್ರ್ ಆಯಿಲು, ಒಂದು ಕೂಮ್ ಕೂಡ ಇರುತ್ತೆ ಇದರಲ್ಲಿ.
ಜೈ Shriram. Welcome back to Veena Sridhar's Kitchen. ನೀವಾಗಲೇ title ನೋಡಿದ್ದೀರಾ. ಟೈಟಲ್ ನೋಡಿ ಯಾರು ಬೇಜಾರು ಮಾಡ್ಕೋಬೇಡಿ. ಎಲ್ಲರಿಗೂ ಈ ವಿಡಿಯೋ ನೋಡಲಿ ಹಾಗೂ ಎಲ್ಲರಿಗೂ ಇದು ಯೂಸ್ ಆಗಲಿ ಅಂತ ಅಂದ್ಬಿಟ್ಟು ಆ ಟೈಟಲ್ ಹಾಕಿದ್ದೀನಿ ಅಷ್ಟೇ. ಇವತ್ತು ನಾನು ಮಾತಾಡ್ತಾ ಇರೋ ವಿಷಯ ಮೊಡವಾನ್ ಆಟಕ್ಕಾಲ್ ಅಂತಂದರೆ ಮೊಡವಾಟಕ್ಕಾಲ್ ಅಂತಲೂ ಕರೀತಾರೆ. ಇದು ಒಂದು ಗೆಡ್ಡೆ. ಇದು ಬಂಡೆಗಳ ಮಧ್ಯ ಬೆಳೆಯೋ ಗೆಡ್ಡೆ ಇದು. ಇದು ಕೊಳ್ಳಿಮಲೈ ಫಾರೆಸ್ಟ್ ಅಂತ ನೀವು ಕೇಳಿರ್ಬೋದು ತಮಿಳ್ನಾಡಲ್ಲಿ. ಆ ತಮಿಳ್ನಾಡಲ್ಲಿ ಬಂಡೆ ಬಿರುಕು ಬಿಟ್ಟಿರುತ್ತಲ್ಲ, ಅದ್ರ ಸಂದಿನಲ್ಲಿ ಬೆಳೆಯೋ ಗೆಡ್ಡೆ ಇದು. ಇದು ಮೊಡವಾಟು ಕಾಲು ಅಂತ ಅಂದರೆ ಆಡಿನ ಕಾಲು, ಮೇಕೆ ಆಡು ಎಲ್ಲ ಬರುತ್ತಲ್ಲ, ಅದ್ರ ಕಾಲು ಅಂತ ಅರ್ಥ. ಅಂದರೆ ದೇವ್ರು ನೋಡಿ ಪ್ರತಿಯೊಂದು ಜೀವರಾಶಿಗಳಿಗೂ, ಭೂಮಿ ಮೇಲಿರೋ ಪ್ರತಿಯೊಂದು ಜೀವರಾಶಿಗಳಿಗೂ ಯಾವುದೇ ಥರದ ಮೋಸ ಮಾಡಿಲ್ಲ.
ನಾನ್ ವೆಜಿಟೇರಿಯನ್ಸು, ನಾನಿಲ್ಲಿ ಯಾವುದನ್ನು ಇದು ನಾನು ಯಾರನ್ನೂ ಹೀಯಾಳಿಸ್ತಾ ಇಲ್ಲ, ಇಲ್ಲ ಯಾವುದು ಜಾತಿ ಬಗ್ಗೆನೂ ಮಾತಾಡ್ತಾ ಇಲ್ಲ. ಅದು ಫಸ್ಟ್ ಮನದಟ್ಟು ಮಾಡ್ಕೊಂಡ್ಬಿಡಿ. ವಿಷಯ ತಿಳ್ಸೋಕ್ಕಷ್ಟೇ ನಾನು ಡಿಸ್ಕ್ರೈಬ್ ಮಾಡ್ತಿದ್ದೀನಿ. ನಾನ್ ವೆಜಿಟೇರಿಯನ್ಸು ಬಾಣಂತನದಲ್ಲಿ ಇಲ್ಲ ಅವ್ರಿಗೆ ಬೋನ್ ಪ್ರಾಬ್ಲಮ್ ಬಂದಾಗ, ವೀಕ್ ಆದಾಗ ಎಲ್ಲ ಆಡು ಕಾಲಿಂದ ಸೂಪ್ ಕುಡಿತಾರೆ. ಅದು ಕಾಲು ಸೂಪ್ ಅಂತಲೇ ಮಾಡ್ಕೊಂಡು ಕುಡಿತಾರೆ. ಆದರೆ ವೆಜಿಟೇರಿಯನ್ಸ್ ಏನು ಮಾಡಬೇಕು? ಅದಕ್ಕೋಸ್ಕರ ದೇವರ ಸೃಷ್ಟಿನೇ ಇದು. ನೋಡಿ, ಆಡಿನ ಕಾಲು ಥರನೇ ಇದು. ಇದು ಬಂಡೆಗಳ ಮಧ್ಯೆ ಬೆಳೆಯೋದು ಅಂತ ಹೇಳಿದ್ನಲ್ಲ ನಿಮಗೆ, ನಾನು ಮುಂದೆ ಇದ್ರ ಯೂಸಸ್ ಏನು ಅಂತ ಹೇಳ್ತೀನಿ. ಇದ್ರದ್ದು ಒಂದು 4340 ಗುಣ ಔಷಧಿ ಅಂದರೆ ಕಾಯಿಲೆಗಳಿಗೆ ಇದು ಗುಣ ಆಗುತ್ತೆ. ಅದು ಮುಂದೆ ನಿಮಗೆ ಹೇಳ್ತಾ ಬರ್ತೀನಿ. ಇದನ್ನು ಇಂಗ್ಲೀಷ್ನಲ್ಲಿ ಮಂಕಿ ಜಿಂಜರ್ ಅಂತಾರಂತೆ. ಇದನ್ನ ಯಾಕೆಂದರೆ ಅದು ಕೋತಿಗಳ ಬೆರಳು ಥರ ಇದೆ ಅಂತನೋ ಏನೋ ಅದೇನೋ ಡಿಸ್ಕ್ರೈಬ್ ಮಾಡಿದ್ದಾರೆ. ಯಾವುದೇ ಆಗಲಿ ವೆಜಿಟೇಬಲ್ಸು ಅದು ಯಾವ ಶೇಪಲ್ಲಿರುತ್ತೆ ಅದಕ್ಕೊಂದು ಹೆಸರಿಡ್ತಾರೆ. ಇದು ಮರಗಳಲ್ಲೂ ಬೆಳೆಯುತ್ತೆ ಹಾಗೂ ಬಂಡೆ ಮಧ್ಯಗಳಲ್ಲೂ ಬೆಳೆಯುತ್ತೆ. ಕೊಳ್ಳಿಮರೆ ಫಾರೆಸ್ಟಲ್ಲಿ ಇದು ಜಾಸ್ತಿ ಸಿಗುತ್ತೆ. ಹಾಗೆ ನಮಗೆಲ್ಲ ಎಲ್ಲಿ ಸಿಗುತ್ತೆ ಅಂದರೆ ನೀವು ಇದು ಏರ್ಕಾಡು, ಆಮೇಲೆ ಕೊಡೈಕೆನಾಲು ಅಲ್ಲೆಲ್ಲ ಹೋಗ್ಬೇಕಾದ್ರೆಲ್ಲ ಅಲ್ಲೆಲ್ಲ ತುಂಬಾ ಸಿಗುತ್ತೆ. ಮುಂದೆ ವಿಡಿಯೋನಲ್ಲಿ ನಿಮಗೆ ಅದನ್ನು ಕೂಡ ತೋರಿಸ್ತೀನಿ. ಇದು ಭೂಮಿ ಮೇಲಿರೋ ಕಾಯಕಲ್ಪ. ಕಾಯಕಲ್ಪ ಅಂತ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಭೂಮಿ ಮೇಲೆ ಸಿಗೋ ಒಂದು ಅಮೃತ. ಎಷ್ಟರ ಮಟ್ಟಿಗೆ ಇದು ಅಮೃತ ಅಂತ ಅಂದರೆ ಇದರಲ್ಲಿ ಗೋಲ್ಡ್ ಕ್ವಾಲಿಟೀಸ್ ಇದೆ. ತಂಗ ಭಸ್ಮಂ ಅಂತ ಹೇಳ್ತಾರೆ ನೋಡಿ. ಈಗ ಅಮಿತಾಬ್ ಬಚ್ಚನ್ ಗೋಲ್ಡ್ ಹಾಕಿ ಬೀಡ ತಿಂತಾರೆ, ಆ ಥರ ಎಲ್ಲನೂ ಹೆಲ್ತ್ಗೆ ತುಂಬ ಒಳ್ಳೆಯದು. ಅಂದರೆ ಬಾಡಿನ ವಜ್ರಕಾಯ ಮಾಡೋ ಅಂಥ ಶಕ್ತಿ ಇರೋದು ತಂಗ, ಅಂದರೆ ಗೋಲ್ಡ್ ಕ್ವಾಲಿಟಿ ಇರೋದು ಒಂದು ಇದೊಂದು ಗೆಡ್ಡೆ. ಇದು ಏನು ವೀಣಾ ಶ್ರೀಧರ್ ಯಾವಾಗಲೂ ಅಪರೂಪದ್ದು ಹೆಲ್ದಿ ಸಾಮಾನುಗಳು ತೋರಿಸ್ತಾರೆ, ನಮ್ಗೆ ಅದು ಎಲ್ಲಿ ಸಿಗುತ್ತೆ ಅಂತಲೇ ಗೊತ್ತಿರಲ್ಲ, ಅವ್ರನ್ನೇ ಕೇಳಬೇಕು ಅಂತೆಲ್ಲ ಅನ್ಕೋಬೇಡಿ. ಇದು ನಿಮಗೆ ಅಮೆಜಾನ್ನಲ್ಲಿ ಕೂಡ ಸಿಗುತ್ತೆ. ಆದರೆ ಹೆಸರು ಹೇಗೆ ಸ್ಪೆಲ್ ಮಾಡಬೇಕು, ಏನು ಸ್ಪೆಲ್ಲಿಂಗ್ ಅಂತ ಅಂದ್ಬಿಟ್ಟು ಇವಾಗ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ನೀವು ಇದನ್ನೇ ಇದು ನೀವು ಆ ಕಡೆ ತಮಿಳ್ನಾಡು ಕಡೆ ಹೋದರೆ, ಕೊಡೈಕೆನಾಲು, ಏರ್ಕಾಡು ಆ ಕಡೆ ತಮಿಳ್ನಾಡು ಕಡೆ ಹೋದರೆ ನೀವು ತೊಗೊಳ್ಬೋದು ಇದನ್ನು. ಇಲ್ಲದೆ ಹೋದರೆ ಅಮೆಝಾನಿಂದ ಆರ್ಡರ್ ಮಾಡ್ಬೋದು. ಅಮೆಜಾನ್ನಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್, ಆದರೆ ಇದರ ಮೆಡಿಸಿನಲ್ ಪ್ರಾಪರ್ಟೀಸ್ ಎಲ್ಲ ನೀವು ನೋಡಿದ್ರೆ ಎಷ್ಟು ಎಕ್ಸ್ಪೆನ್ಸಿವ್ ಆದರೂ ತೊಗೊಳ್ಳೋಣ ಅಂತ ನಮ್ಗೆ ಅನಿಸುತ್ತೆ. ಮೊಡವಾಟು ಕಾಲು ಅಂದರೆ ಆಡಿನ ಕಾಲು ಅಂತ ಯಾಕೆ ಹೆಸರಿಟ್ಟಿರೋದಂದರೆ ನೋಡಿ, ಇದು ಹತ್ತಿರ ಬಂದು ನೋಡಿ, ಇದರಲ್ಲಿ ಆಡಿನ ಕಾಲಲ್ಲಿ ಹೇಗೆ ಕೂದಲುಗಳಿರುತ್ತೋ ಹಾಗೇನೆ ಈ ಗೆಡ್ಡೆ ಮೇಲೆ ಇರುತ್ತೆ ನೋಡಿ. ಹೀಗೆ ಕೀಳ್ಬೋದು, ಇದು ಇಲ್ಲೆಲ್ಲ ಉದುರಿದೆ ನೋಡಿ. ನೋಡಿ, ಸೊ ಇದರಲ್ಲಿ ಈ ಥರ ಚಿಕ್ಕ ಚಿಕ್ಕ ಕೂದಲು ಥರ ನಾರು ಥರ ಇರುತ್ತೆ. ಇದನ್ನೆಲ್ಲ ತೆಗೆದ್ಬಿಟ್ಟು ನಾವು ಯೂಸ್ ಮಾಡಬೇಕು. ಮುಂದೆ ನಾನು ಈ ವಿಡಿಯೋನಲ್ಲಿ ಹೇಗೆ ಯೂಸ್ ಮಾಡಬೇಕು ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಇಲ್ಲಿ ಹೀಗೆ ಇದರಲ್ಲಿ ಸೂಪ್ ಎಲ್ಲ ಮಾಡ್ಕೊಳ್ಬೇಕು. ಸೂಪ್ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ಮನೇಲಿ ಹೇಗೆ ಹೇಗೆ ಯೂಸ್ ಮಾಡಬೇಕು ಎಲ್ಲದೂ ನಾನು ಹೇಳ್ಕೊಡ್ತೀನಿ. ದಯವಿಟ್ಟು ಎಲ್ಲರೂ ಇದನ್ನು ತರಿಸ್ಕೊಂಡು ನೀವು ಯೂಸ್ ಮಾಡಿ. ಇದು ನೋಡಿ ಮುರಿದ್ರೆ ನೋಡಿ ಈ ಥರ ಇರುತ್ತೆ. ಇದು ಜಾಸ್ತಿ ನಿಮಗೆ ಸಿಕ್ಕಿದ್ರೆ ಜಾಸ್ತಿ ನೀವು ಆ ಕಡೆ ಹೋದಾಗ ತಂದು ಗೆಡ್ಡೆಗಳಿದ್ದರೆ ಫ್ರಿಜ್ಜಲ್ಲಿ ನೀವು ಬಟ್ಟೆಲಿ ಸುತ್ತಬಿಟ್ಟು, ಒದ್ದೆ ಬಟ್ಟೆಲಿ ಸುತ್ತಬಿಟ್ಟು ಫ್ರಿಜ್ಜಲ್ಲಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿಟ್ರೆ 3 ತಿಂಗಳ ತನಕನೂ ಇಟ್ಕೊಳ್ಬೋದು. ಇಲ್ಲದೆ ಹೋದರೆ ನೀವೇನಂದರೆ ಮರಳು ಸಿಕ್ಕಿದ್ರೆ ಪಾಟಲ್ಲಿ ಮರಳು ನಾವು ಶುಂಠಿ ಎಲ್ಲ ಇಡ್ತಾ ಇದ್ರು ನೋಡಿ ಹಿಂದೆ, ಸ್ವಲ್ಪ ಮರಳು ಹಾಕೋದು ಈ ಗೆಡ್ಡೆ ಇಡೋದು, ಸ್ವಲ್ಪ ಮರಳು ಹಾಕೋದು ಈ ಗೆಡ್ಡೆ ಇಡೋದು ಪಾಟಲ್ಲಿ ಮಾಡಿದ್ರೆ 6 ಮಂತ್ಸ್ ತನಕನೂ ಇಟ್ಕೋಬೋದು. ಆಗಾಗ್ಗೆ ನೀರು ಹಾಕ್ತಾ ಇರ್ಬೇಕು ಅದಕ್ಕೆ. ಈ ಥರ ಎಲ್ಲ ಕಾಪಾಡ್ಕೋಬೋದು, ಬೇಗ ಇದು ಹಾಳಾಗೋದಿಲ್ಲ. ಆದರೆ ಇದಕ್ಕೆ ಶೀತ ಬೇಕು, ಸುಮ್ಮನೆ ಹೊರಗಡೆ ಇಟ್ಟರೆ ಒಣಗೋಗ್ಬಿಡುತ್ತೆ ಇದು. ಸೊ ಇದನ್ನು ಕಾಪಾಡ್ಕೊಳ್ಳೋಕ್ಕೆ ಇದೆಲ್ಲ ಡೀಟೇಲ್ಸ್ ನಿಮಗೆ ಗೊತ್ತಾಯ್ತು ಅನಿಸುತ್ತೆ. ನಾನು ಇದರಲ್ಲಿ ಸೂಪ್ ಮಾಡ್ತೀನಿ, ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ, ಇದರಲ್ಲಿ ಸೂಪ್ ಮಾತ್ರ ಮಾಡ್ಬೋದು. ಈ ಸೂಪ್ ಹೇಗೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ.
ನಾನು ಈ ವಿಡಿಯೋದಲ್ಲಿ ಈ ಗೆಡ್ಡೆದು ನಿಮಗೆ ಯೂಸಸ್ ಎಲ್ಲ ಹೇಳ್ಬಿಡ್ತೀನಿ. ಸುಮ್ಮನೆ ಕನ್ಫ್ಯೂಸ್ ಆಗೋದು ಬೇಡ, ವಿಡಿಯೋ ಉದ್ದ ಆಯಿತು ಅಂತ ಸ್ಕಿಪ್ ಮಾಡಿ ನೀವು ನೋಡೋದು ಬೇಡ. ಸೊ ಇದರಲ್ಲಿ ಪೂರ್ತಿ ಯೂಸಸ್ ಎಲ್ಲ ಹೇಳ್ಬಿಡ್ತೀನಿ. ಪಾರ್ಟ್ 2 ನೆಕ್ಸ್ಟ್ ವಿಡಿಯೋನಲ್ಲಿ ಇದು ಹೇಗೆ ನೀವು ಸೂಪ್ ಮಾಡ್ಕೊಂಡು ಕುಡಿಬೋದು, ಇಲ್ಲ ಇನ್ಸ್ಟಂಟ್ ಸೂಪ್ ಹೇಗೆ ಮಾಡ್ಕೊಳ್ಬೋದು ಎಲ್ಲ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ನೀವು ನನ್ನ ಇಷ್ಟು ವರ್ಷದಿಂದ ನೋಡಿದ್ದೀರಾ, ನಾನು ಎಲ್ಲೇ ಹೋದ್ರೂ ವೆಜಿಟೇಬಲ್ಸು ಯಾವ ಥರ ಬೆಳೆಯುತ್ತೆ, ಅಲ್ಲಿ ಆಹಾರ ಪದ್ಧತಿ ಯಾವ ಥರ ಇದ್ದಾರೆ, ವೆಜಿಟೇರಿಯನ್ಸ್ ಎಲ್ಲ ಹೇಗೆ ಕುಕ್ ಮಾಡ್ಕೊಂಡು ತಿಂತಾರೆ ಅಂತ ನನಗೆ ತುಂಬ ಇಂಟ್ರೆಸ್ಟು. ನನಗೆ ಫಸ್ಟು ಸೀರೆ ಒಡವೆ ಅದನ್ನೆಲ್ಲ ಇಂಟ್ರೆಸ್ಟ್ ಇದ್ದರೂ ಅದನ್ನು ನೋಡೋದಕ್ಕೆ ನಂಗೆ ಅಷ್ಟು ಸೆಕೆಂಡ್ ಅದೆಲ್ಲ ಅದು ನನಗೆ ಫಸ್ಟು ನಮ್ಮ ನೇಚರಲ್ಲಿ ಏನೇನು ಸಿಗುತ್ತೆ, ಆ ಪ್ರಕೃತಿ ಮಾತೆ ನಮಗೆಲ್ಲ ಏನೇನು ಬೆನಿಫಿಟ್ಸ್ ಕೊಟ್ಟಿದ್ದಾಳೆ ಅಂತ ಅಂದ್ಬಿಟ್ಟು ನಾನು ನೋಡ್ತೀನಿ ಎಲ್ಲ ಕಡೆನೂ. ಸೊ ಅದೇ ಅಭ್ಯಾಸದಲ್ಲಿ ನಾನಿವತ್ತು ನನ್ನ ಆಯಿಲ್ ಪ್ರಿಪರೇಷನ್ಗೆ ನಾನೆಲ್ಲ ತಿರುವಣ್ಣಾಮಲೈ ಮತ್ತು ಏರ್ಕಾಡು ಎಲ್ಲ ಕಡೆ ಹೋದಾಗ, ತಮಿಳ್ನಾಡು ಬೇರೆ ಬೇರೆ ಭಾಗಕ್ಕೆಲ್ಲ ಹೋದಾಗ ಅಲ್ಲಿ ಎಲ್ಲ ಏನೇನು ಸಿಗುತ್ತೆ ಅಂತ ಅಂದ್ಬಿಟ್ಟು ನಾನು ಒಂದು ಸರ್ವೆ ಮಾಡ್ತಾ ಇರ್ತೀನಿ ನನಗೆ ತಿಳಿದ ಮಟ್ಟಿಗೆ. ಇವಾಗ ನಾನು ತೋರಿಸ್ತಾ ಇರೋದು ತಮಿಳ್ ಹೆಸರು ಗೊತ್ತು, ಕನ್ನಡದಲ್ಲಿ ಪಾರ್ವಾಣದ ಎಲೆ ಅಂತ ಹೇಳ್ತಾರಂತೆ ಇದು. ಇದರಲ್ಲಿ ಮ್ಯಾಂಗ್ಳೂರಿಯನ್ಸ್ ಇಡ್ಲಿ ಎಲ್ಲ ಮಾಡ್ತಾರೆ. ಇದು ಯೂಟ್ರಸ್ಗೆ ಸಂಬಂಧಪಟ್ಟಿರೋ ಕಾಯಿಲೆ ಎಲ್ಲ ಗುಣ ಮಾಡುವಂಥ ಒಂದು ಅದ್ಭುತ ಔಷಧಿ ಇರುವಂಥ ಗಿಡ ಇದು. ಈ ರೆಂಬೆಲೆಲ್ಲ ಈ ಕಡ್ಡಿನಲ್ಲೆಲ್ಲ ಮುಳ್ಳಿರುತ್ತೆ, ಈ ಥರ ಒಂದು ಎಲೆ ಇರುತ್ತೆ. ಇದು ನೋಡಿ,
ಇದು ನಾನು ತೊಗೊಂಡು ಬಂದೆ. ಇದು polycystic ovaries, PCOS, PCOD, irregular periods, infertility ಎಲ್ಲದಕ್ಕೂ ಯೂಸ್ ಆಗುತ್ತೆ. ಇದನ್ನು ನಮ್ಮ ಮನೆ ಮುಂದೆ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಇದೊಂದು ಕಡ್ಡಿ ತೊಗೊಂಡು ಬಂದೆ ಅವ್ರ ಹತ್ರ ಇಸ್ಕೊಂಡು. ಇದರಲ್ಲಿ ತಮಿಳ್ನಾಡಲ್ಲಿ ವಡೆ ಎಲ್ಲ ಮಾಡ್ತಾರೆ. ಅದು ಇದು ಗ್ರೈಂಡ್ ಮಾಡಿ ಇದು ಎಳೆ ಎಲೆ ಎಲ್ಲ ಹಾಕಿ ಅದನ್ನು ಮಸಾಲೆ ವಡೆ ಥರ ಎಲ್ಲ ಮಾಡ್ತಾರೆ. ಸೊ ನಂದು ನೇಚರ್, ನಂದು ಥಿಂಕಿಂಗ್ ಈ ಥರ. I love nature. ನಾವು ನೇಚರ್ನ ಪ್ರೀತಿಸಿದ್ರೆ ನೇಚರು ಕೂಡ ನಮ್ಮನ್ನು ಪ್ರೀತಿಸಿ ನಮಗೇನು ಅವಶ್ಯಕತೆ ಇದೆ ಅದೆಲ್ಲ ಪ್ರಕೃತಿ ಮಾತೆ ಕೊಡ್ತಾಳೆ ಅಂತ ನನ್ನೊಂದು ದೊಡ್ಡ ನಂಬಿಕೆ ನನಗೆ. ಯಾವುದೇ ಐಷಾರಾಮ ಅದೆಲ್ಲಾದರೂ ಹಿಂದೆ ಹೋದರೆ ನಮಗೆ ಕೆಲವು ಸರ್ತಿ ದುಃಖನೇ ಕೊಡುತ್ತೆ. ಆಸೆ ದುಃಖಕ್ಕೆ ಮೂಲ ಅನ್ನೋ ಥರ. ಆದರೆ ಪ್ರಕೃತಿನ ನಾವು ಪ್ರೀತಿ ಮಾಡಿದ್ರೆ ನಮಗೆ ಅದು ನಮಗೆ ವಾಪಸ್ ಪ್ರೀತಿ ಕೊಡುತ್ತೆ ಅಂತ ನನ್ನ ನಂಬಿಕೆ ಅದು. ಸರಿ, ಈಗ ಈ ಮೊಡವಾಟನ್ ಕಾಲ್ ಕಿಳಂಗು ಇದ್ರ ಬಗ್ಗೆ ನಾನು ಯೂಸಸ್ ಎಲ್ಲ ಹೇಳ್ತೀನಿ. ಇದು ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ನೀವು ಅಮೆಝಾನಿಂದ ತರಿಸ್ಕೊಂಡು ಯೂಸ್ ಮಾಡಿ. 350 ರೂಪಾಯಿ ಏನೋ ಹಾಫ್ ಕೆಜಿ. ಆದರೆ ಇದು ತಮಿಳ್ನಾಡಲ್ಲಿ ನೀವು ಇಂಟೀರಿಯರ್ ಎಲ್ಲ ಕಡೆ ಹೋದರೆ 150, 170, 120 ರೂಪಾಯಿ ಆಗಿದೆ ಕೆಜಿ. ನೀವು ಆ ಕಡೆ ಎಲ್ಲ ಹೋದರೆ ತೊಗೊಂಡು ಬನ್ನಿ, ಇದನ್ನು ಮಿಸ್ ಮಾಡಬೇಡಿ. ಹೇಗೆ ಸ್ಟೋರ್ ಮಾಡಬೇಕು ಅಂತಲೂ ಕೂಡ ಹೇಳಿದ್ದೀನಿ. ಹಾಗೆ ಇವಾಗ ಇದನ್ನು ಯೂಸಸ್ ಎಲ್ಲ ಹೇಳ್ಬಿಡ್ತೀನಿ. ಇದು ಬಂಡೆ ಮಧ್ಯದಲ್ಲಿ ಬೆಳೆಯೋದ್ರಿಂದ ನಮ್ಮ ಮೂಳೆ ಮಧ್ಯದಲ್ಲಿ ಲಿಗ್ಯುಮೆಂಟ್ಸ್ ಇದೆಲ್ಲ ಸಂದಿನಲ್ಲಿ ಲಿಕ್ವಿಡ್ಸ್ ಎಲ್ಲ ಇರುತ್ತೆ ನೋಡಿ, ಅದನ್ನು ಕೂಡ ಜಾಸ್ತಿ ಮಾಡುತ್ತೆ. ನಿಮ್ಗೆ ಯಾವುದೇ ಅನುಮಾನ ಬೇಡ. 48 ಡೇಸ್ ಇದನ್ನು ತೊಗೊಂಡು ಚೆಕ್ ಮಾಡಿ ನೀವು ನನಗೆ ವಾಪಸ್ಸು ಕಮೆಂಟಲ್ಲಿ ಇಲ್ಲ ಮೆಸೇಜಲ್ಲಿ ನೀವು ಖಂಡಿತ ನನಗೆ thanks ಹೇಳ್ತೀರಾ. ಅಷ್ಟು ನಂಬಿಕೆ ಇಟ್ಟು ಇದು ಯೂಸ್ ಮಾಡಿ. ಆಮೇಲೆ ಬೋನ್ ಮ್ಯಾರೋ ಅಂತ ಹೇಳ್ತಾರೆ ನೋಡಿ, ಅದನ್ನು ಕೂಡ ಜಾಸ್ತಿ ಮಾಡಿ ಇಮ್ಯುನಿಟಿ ಜಾಸ್ತಿ ಮಾಡುತ್ತೆ. ಇಮ್ಯುನಿಟಿ ಜಾಸ್ತಿ ಆದರೆ ನಮಗೆ ಸುಮಾರು ಕಾಯಿಲೆಗಳೆಲ್ಲನೂ ಕೂಡ ಕಮ್ಮಿ ಆಗೋಗುತ್ತೆ. ಹಾಗೆ ಇದು ಶುಗರ್ ಲೆವೆಲ್ಲು ಕಡಿಮೆ ಮಾಡುತ್ತೆ. ಆಮೇಲೆ ಇಂಪ್ರೂವ್ ಬೋನ್ ಮ್ಯಾರೋ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ. ಬ್ಲಡ್ ಕೂಡ ತಿನ್ನಾಗುತ್ತೆ. ಹಾರ್ಟ್ ಪೇಷಂಟ್ಸ್ ಕೂಡ ಯೂಸ್ ಮಾಡ್ಬೋದು. ಆಮೇಲೆ ಟಿಶ್ಯೂಸ್ ಎಲ್ಲ ಟೇರ್ ಆಗಿದೆ ಅಂತ ಹೇಳ್ತಾರೆ ನೋಡಿ, ಅವ್ರಿಗೆಲ್ಲನೂ ರಿಪೇರ್ ಮಾಡುತ್ತೆ ಟಿಶ್ಯೂಸ್ ಎಲ್ಲ. ಇದು ಲಿಗಿಮೆಂಟ್ ಟೇರು ಅಂಥದ್ದೆಲ್ಲದನ್ನು ಸರಿ ಮಾಡುತ್ತೆ. ಮೇಯ್ನ್ ಇವಾಗ ಎಲ್ಲರೂ ಅನುಭವಿಸ್ತಾ ಇರೋದು ರುಮೆಟೆಡ್ ಆರ್ಥರೈಟಿಸು, ಅದನ್ನು ಕೂಡ ಸರಿಯಾಗುತ್ತೆ. Sciatica ಕಮ್ಮಿ ಆಗುತ್ತೆ, ನರ್ವಸ್ ಪ್ರಾಬ್ಲಮ್ ಎಲ್ಲ ಕಮ್ಮಿ ಆಗುತ್ತೆ, ವೆರಿಕೋಸ್ ವೇನ್ಸ್ ಕೂಡ ಕಮ್ಮಿ ಆಗುತ್ತೆ 48 ಡೇಸ್ ಇದು ಯೂಸ್ ಮಾಡಿದ್ರೆ. Back pain, diabetic neuro problem ಅಂತ ಹೇಳ್ತಾರೆ ನೋಡಿ, ಡಯಾಬಿಟೀಸ್ ಇರೋರಿಗೆ ಕಾಲಲ್ಲಿ ಶಕ್ತಿನೇ ಇರಲ್ಲ, ಕಾಲಲ್ಲಿ ಸೆನ್ಸೇಷನ್ನೇ ಇರಲ್ಲ, ಕಾಲೆಲ್ಲ ಕಡ್ತಾ ಏನೇನೋ ಡ್ರೈ ಆಗೋದೆಲ್ಲ ಪ್ರಾಬ್ಲಮ್ ಇರುತ್ತಲ್ಲ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. kidney ಕ್ಲೆನ್ಸಿಂಗ್ ಆಗುತ್ತೆ, ಲಿವರ್ ಕ್ಲೆನ್ಸಿಂಗ್ ಆಗುತ್ತೆ, ಹಾರ್ಟ್ಗೆ ಒಳ್ಳೆಯದು. ಬ್ಲಡ್ ತಿನ್ ಮಾಡೋದ್ರಿಂದ ಹಾರ್ಟಿಗೆ ಕೂಡ ಒಳ್ಳೆಯದಿದು. ಸ್ಪೈನಲ್ ಪ್ರಾಬ್ಲಮ್ ಎಲ್ಲ ಸರಿ ಹೋಗುತ್ತೆ, BP ಸರಿ ಹೋಗುತ್ತೆ. ಪ್ಯಾರಾಲಿಸಿಸ್ ಆದವರಂತೂ ಇದನ್ನು ಯೂಸ್ ಮಾಡಿದ್ರೆ ಖಂಡಿತ ಅವ್ರಿಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಈ ನರ್ವಸ್ ಪ್ರಾಬ್ಲಮ್ಮು ಆಮೇಲೆ ಬ್ಯಾಕ್ ಪೇಯ್ನು ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದೆ. ಇದರಲ್ಲಿ 4340 ಕಾಯಿಲೆಗಳಿಗೆ ಇದು ಗುಣ ಆಗುತ್ತೆ ಅಂತಲೂ ಕೂಡ ನಾನು ನಿಮ್ಗೆ ಹೇಳಿದ್ದೀನಿ. ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇರೋದೆಲ್ಲ ಬೇಕಾದರೆ ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ, ಕರೆಕ್ಟ್ ನಿಮಗೆ ರಿಸಲ್ಟು, ಕರೆಕ್ಟ್ ಒಂದು ನಂಬಿಕೆ ಸಿಗುತ್ತೆ. ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ಇದರಲ್ಲಿ ಹೇಗೆ ಸೂಪ್ ಮಾಡ್ಕೊಳ್ಬೋದು ಹಾಗೂ ಯಾವಾಗಲೂ ಸಿಗಲ್ವಲ್ಲ, ಒಂದು ಸಲ ತರಿಸ್ಕೊಂಡು ಅದನ್ನು ಒಂದು soup mix, pre mix powder ಹೇಗೆ ಮಾಡ್ಕೊಳ್ಬೋದು ಅನ್ನೋದು ಕೂಡ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋನು ಕೂಡ ಮಿಸ್ ಮಾಡದೆ ನೋಡಿ ಪ್ಲೀಸ್. ಇವಾಗ ನಾನು ತೋರಿಸ್ತಾ ಇರೋದೆಲ್ಲ ಇದನ್ನು ಬೆಟ್ಟದಲ್ಲಿ ಬಿಡೋದು ಬೆಳ್ಳುಳ್ಳಿ ಅಂತ ಹೇಳಿದ್ರೆ ನೋಡಿ ಎಷ್ಟು ರಾಶಿ ರಾಶಿ ಸಿಗುತ್ತೆ. ಅಂಗಡಿ ಮುಂದೆ ಎಲ್ಲ ತೂಗು ಹಾಕ್ಕೊಂಡಿರ್ತಾರೆ. ಇದು ಇದೇನೋ ವಿಚಿತ್ರವಾದ ವೆಜಿಟೇಬಲ್ಸ್ ಅಂತ ತುಂಬ ಜನ ಅನ್ಕೋಬೇಡಿ. ಇನ್ಮೇಲಿಂದನಾದರೂ ಈ ವಿಡಿಯೋ ನೋಡಿದ್ಮೇಲೆ ಖಂಡಿತ ಅದನ್ನು ಪರ್ಚೇಸ್ ಮಾಡಿ ಬಂದು ಯೂಸ್ ಮಾಡಿ. ಇದು ನಮ್ಮ ಕರ್ನಾಟಕದಲ್ಲೂ ಕೂಡ ಸಿಗ್ಬೋದು, ಈ ಸಿದ್ರ ಬೆಟ್ಟ ಅಲ್ಲೆಲ್ಲ ಸಿಗ್ಬೋದು ಅನಿಸುತ್ತೆ. ಆದರೆ ಇದನ್ನು ಸ್ವಲ್ಪ ಎಕ್ಸ್ಪರ್ಟ್ಸ್ ಎಲ್ಲ ಅದನ್ನೆಲ್ಲ ಹುಡುಕಿ ಜನಗಳ ಅರಿವಿಗೆ ತರೋದು ಒಳ್ಳೆಯದು ಅಂತ ನನ್ನ ಭಾವನೆ. ಎಲ್ಲೇ ಸಿಗಲಿ, ನಮ್ಮ ದೇಶದಲ್ಲಿ ಸಿಗ್ತಾ ಇದೆ ಅಲ್ವಾ, ನಾವು ಹೆಮ್ಮೆ ಪಡೋಣ. Thank you for watching.